ಇಡೀ ಕ್ರೀಮ್ ಅಂತ ಬಂದಾಗ ಶೂಟಿಂಗ್ ಆದ ಪ್ಲೇಸ್ ಆಗಿರ್ಬೋದು, ಆ ಜಾಗದಲ್ಲಿ ಒಂದಷ್ಟು ಮೆಮೊರಿಗಳಿರುತ್ತೆ. ಇಡೀ ಓವರ್ ಶೂಟಿಂಗ್ ಹಿಡ್ದು ಏನು ರಿಲೀಸ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ. ನಾವೆಲ್ಲರೂ ಕೂಡ ಬಿಗ್ ಸ್ಕ್ರೀನ್ ಮೇಲೆ ನಿಮ್ಮನ್ನು ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಹೇಗೆ ಮಾಡಿರ್ಬೋದು ಸಂಯುಕ್ತ, ಇದರಲ್ಲಿ ಕಂಪ್ಲೀಟಾಗಿ ಸಂಯುಕ್ತದ ಆ್ಯಕ್ಷನ್ ಹೆಂಗಿರಬಹುದು ಅಂತ ಕಾಯ್ತಾ ಇದ್ದೀವಿ. ಇಡೀ ಚಿತ್ರೀಕರಣದ ಇಲ್ಲಿಯವರೆಗೆ ಏನಾದರೂ ಒಳ್ಳೊಳ್ಳೆ ವಿಚಾರಗಳನ್ನು ಅಭಿಮಾನಿಗಳಿಗೆ ಶೇರ್ ಮಾಡ್ಕೋಬೇಕು ಅಂತಿದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ಫಸ್ಟ್ ಆಫ್ ಆಲ್, ಮಾರ್ಚ್ 1ಗೆ ರಿಲೀಸ್. ಸೊ ಫಾರ್ that ಓಂ ನಮಃ ಶಿವಾಯ. ಹೋಪ್ ಎಲ್ಲ ಒಳ್ಳೇದಾಗುತ್ತೆ. ಒಳ್ಳೆ ಘಟನೆಗಳು ಸುಮಾರು ನಡೆದಿದೆ, ಬಟ್ I want to share some like a lil crazy experiences that I've had on my set. ನಾವು ಒಂದು ಟೀಸರಲ್ಲಿ ಒಂದು ಶಾಟ್ ಇದೆ, ನೋಡಿದಿರೋ ಇಲ್ವೋ ಗೊತ್ತಿಲ್ಲ. ಎಲ್ಲರೂ ಒಂದು ಕಡೆ ಒಂದು ಜಾಗದಲ್ಲಿ ಕಲ್ಟ್ ಥರ ಒಂದು ಶಾಟ್ ಇದೆ. ಆ ಸೀನ್ ನಾವು ಶೂಟ್ ಮಾಡೋಕ್ಕೆ ಹೋದಾಗಲೂ ಪ್ರತಿ ಸತಿ ಏನಾದರೂ ಸೆಟ್ಟಲ್ಲಿ ಏನಾದರೂ ಆಗುತ್ತೆ, ಏನಾದರೂ ಒಂದಾಯಿತು. ಒಂದು ಸತಿ ಒಂದು ಲೈಟ್ ಅದ್ರ ಪಾಡಿಗೆ ಅದು ಒಡೆದೋಯ್ತು. ಸೆಕೆಂಡ್ ಟೈಮ್ ಒಂದು ಲೈಟ್ ಫೈರ್ ಕ್ಯಾಚ್ ಆಗಿ ಸೆಟ್ ಫೈರ್ ಅಂಟ್ಕೊಂಡ್ಬಿಟ್ಟಿದೆ. ಫುಲ್ ಸೆಟ್ನ ಇವ್ಯಾಕ್ಯುಯೇಟ್ ಮಾಡಬೇಕಾಗಿತ್ತು. ಥರ್ಡ್ ಟೈಮ್ ಅದೇ ಸೆಟ್ಟಲ್ಲಿ ಸೀನ್ ಮಾಡಿ ಅದೇ ಸೆಟ್ಟಲ್ಲಿ ಶೂಟ್ ಮಾಡ್ಬೇಕಾದ್ರೆ ಕಾಲು ಮುರ್ಕೊಂಡೆ ನಾನು.
ಮೂರು incident.
So yeah, third time was the last, ಅದಾದಮೇಲೆ ಆಗಲಿಲ್ಲ. ಬಟ್ ಕ್ರೇಜಿ ಅಂದರೆ ನಾವು ಫಿಲಮ್ ಶೂಟ್ ಮಾಡ್ಬೇಕಾದ್ರೆ ನಾವು ಟಚ್ ಮಾಡಿದ ಸಬ್ಜೆಕ್ಟು ತುಂಬ ಸೆನ್ಸಿಟಿವ್ ಟಾಪಿಕ್ ಅಂತ ಹೇಳ್ಬೋದು. ನಮ್ಮ ಫಿಲಮಲ್ಲಿ ಏನದ್ರ ಬಗ್ಗೆ ಬರ್ದಿದ್ದೀವಿ, ಇದು ರಿಯಲ್. ನಾವು ಫಿಲಮ್ ಮಾಡ್ತಾ ಮಾಡ್ತಾ ನಮ್ಗೆ ಗೊತ್ತಾಯಿತು ಎಷ್ಟು ರಿಯಲ್ ಸಬ್ಜೆಕ್ಟ್ನ ನಾವು ಟಚ್ ಮಾಡಿದ್ದೀವಿ, ನಾವು ಅದ್ರ ಬಗ್ಗೆ ಎಷ್ಟು ನ್ಯೂಸ್ ನಮಗೆ ಬರೋಕ್ಕೆ ಶುರು ಆಯಿತು, ಎಲ್ಲಿ ನಡೀತಾ ಇದೆ ಇದು, ಏನಾಗ್ತಾ ಇದೆ. ಅದೇ ಹೇಳ್ತಾರಲ್ಲ, ನಿಮ್ಮ ಲೈಫಲ್ಲಿ ನೀವು ಏನು ಯೋಚನೆ ಮಾಡ್ತಿರ್ತೀರೋ ಅದ್ರ ಪ್ರಕಾರನೇ ನಿಮಗೆ ನೀವು ಅದನ್ನು ಲೈಕ್ ಲೈಫಲ್ಲಿ ಥಿಂಗ್ಸ್ ನೋಡ್ತೀರಾ. ಇವಾಗ ನೀವು ಆ್ಯಪಲ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ನೀವು ಎಲ್ಲಿ ಹೋದ್ರೂ ನಿಮಗೆ ಆ್ಯಪಲ್ ಕಾಣಿಸ್ತಾ ಇರುತ್ತೆ, ಆ್ಯಪಲ್ ಆ್ಯಪಲ್ ಆ್ಯಪಲ್. ಅದೇ ಥರ ನಾವು ಕ್ರೀಮ್ ಸಿನಿಮಾ ಮಾಡಬೇಕಾದ್ರೆ ಫಿಲಮ್ ಸಬ್ಜೆಕ್ಟ್ ಏನಿದೆ, ಆ ಫಿಲಮ್ ಸಬ್ಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಎಷ್ಟು ಫಿಲಮ್ ಸಬ್ಜೆಕ್ಟ್ದು ಇನ್ಸಿಡೆಂಟ್ಸು ಇಶ್ಯೂಸು ನಮ್ಮ ಮುಂದೆ ಬಂದಿದೆ ಅಂದರೆ, ಎಲ್ಲೋ ನನ್ನ ಸ್ಪಿರಿಚುವಲ್ ಸೈಡು ಸ್ವಲ್ಪ ಜಾಸ್ತಿ ಟ್ರಾನ್ಸ್ಫಾರ್ಮ್ ಆಗಿದೆ ಈ ಫಿಲಮ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಂತ ನಾನು ಹೇಳ್ಬೋದು. ಆಡಿಯನ್ಸಿಗೆ ನಾನು ಈ ಸಿನಿಮಾದಲ್ಲಿ ನಾನು ಆ್ಯಕ್ಷನ್ ಮಾಡಿದ್ದೀನಿ ಅಂತ ಗೊತ್ತು, ಬಟ್ ನನ್ನ ಪ್ರಕಾರ I mean, I want to say that I've put my 100%. ನಾನು ಒಂದು ಆ್ಯಕ್ಷನ್ ಸ್ಟಾರ್ಗೆ ಅಂದರೆ ಆ್ಯಕ್ಷನ್ ಸ್ಟಾರ್ಗೆ ಅಂದರೆ ಒಂದು ಮಾರ್ಷಲ್ ಆರ್ಟಿಸ್ಟ್ಗೆ ಏನೂ ಕಮ್ಮಿ ಇಲ್ಲ ಫಿಲಮಲ್ಲಿ. ಅದನ್ನು ನೀವೆಲ್ಲ ಬಂದು ನೋಡಬೇಕು. I am very excited to show you all that ಒಂದು ಹುಡುಗಿನೂ ನಿಮ್ಮ ದೇಶದಲ್ಲಿ ಹುಟ್ಟಿರೋ, ನಿಮ್ಮ ನಾಡಲ್ಲಿ ಹುಟ್ಟಿರೋ, ನಿಮ್ಮ ಸಿಟಿಯಲ್ಲಿ ಬೆಂಗಳೂರು ಹುಡುಗಿ ಇಷ್ಟು ಒಳ್ಳೆ ಆ್ಯಕ್ಷನ್ ಮಾಡೋಕ್ಕಾಗುತ್ತೆ ಅದನ್ನು ನಿಮ್ಗೆ ಪ್ರದರ್ಶನ ಮಾಡಿ ತೋರಿಸಿದ್ದೀನಿ. ನೀವು ಡೆಫಿನೆಟ್ಲಿ ಬಂದು ಥಿಯೇಟರಲ್ಲಿ ಅದು ನೋಡಬೇಕು. ಮಾರ್ಚ್ 1 ರಿಲೀಸ್ ಆಗ್ತಾಯಿದೆ. So yeah, see all in the theatres.
Super. ಎಲ್ಲಿಂದ ಬಂತು ಇಷ್ಟು ಧೈರ್ಯ, ಇಷ್ಟು ಬೋಲ್ಡ್ನೆಸ್ಸು, ಹೇಗೆ ಬಂತು ಅದು ಅಂತ ಹೇಳಿ? ಅಂದರೆ ಒಂದೋ ತಂದೆ ತಾಯಿಯಿಂದ ಬರಬೇಕು ಅಥವಾ ಅದು ಹಾಗೆ ಬಂದು ಕೆಲವ್ರು ನೋಡ್ತಾ ಬಂದಿರ್ಬೋದು. ಹೇಗೆ ಬಂದಿರೋದು ಹೆಂಗಂದ್ರೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ನಾನು ಇರೋದೇ ಹೀಗೆ ಅನ್ನೋ ಥರ ಮೆಂಟಾಲಿಟಿ, ಯಾರು ಹೆಂಗೆ ಬೇಕಾದ್ರೂ ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ. ಸೊ ಅದು ಆ್ಯಟಿಟ್ಯೂಡ್ ನಮಗಂತೂ ಇಷ್ಟ ಆಗುತ್ತೆ. ಹೇಗೆ ಬಂತು ಅಂತದೆ?
ನಾನು ಆ್ಯಕ್ಚುಲಿ ನನ್ನ ಲೈಫ್ ಬಗ್ಗೆ ಎಲ್ಲೂ ಮಾತಾಡಲ್ಲ, but I've had pretty tough life ಅಂತ ಹೇಳ್ಬೋದು. ಲೈಫ್ ಎಕ್ಸ್ಪೀರಿಯನ್ಸಸ್ ನನ್ನ ಈ ಥರ ಶೇಪ್ ಮಾಡಿದೆ. ನಾನು 15 ವರ್ಷ ಇದ್ದಾಗ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು. ನಾನು ಅಸಿಸ್ಟೆಂಟ್ ಡಾನ್ಸ್ ಇನ್ಸ್ಟ್ರಕ್ಟರಾಗಿ ಕೆಲಸ ಮಾಡ್ತಾಯಿದ್ದೆ. ಯಾಕಂದರೆ ನನ್ನ ಡಾನ್ಸ್ ಟ್ರೈನಿಂಗಿಗೆ ನನ್ನ ಹತ್ರ ದುಡ್ಡಿರಲಿಲ್ಲ. ಟು ಅಫೋರ್ಡ್ that 1500 ರೂಪಾಯಿ ತಿಂಗಳಿಗೆ ಸಂಬಳ ಪ್ಲಸ್ ಡಾನ್ಸ್ ಟ್ರೈನಿಂಗ್ ಫ್ರೀಯಾಗಿ ಸಿಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೆ. ನಮ್ಮ ಮನೆಯಲ್ಲಿ ನಾನು ತುಂಬ ಜಗಳ ನೋಡಿದ್ದೀನಿ, ಸಿಕ್ಕಾಪಟ್ಟೆ ಜಗಳ ನೋಡಿದ್ದೀನಿ. ಸಾಲ ಮಾಡಿದ್ರೆ, ಒಂದು ಸಾಲ ಮಾಡಿರೋ ಮನೆಯಲ್ಲಿ ಜನ ಬಂದಾಗ ಹೇಗಿರ್ತಾರೆ ಅಂತ ನೋಡಿದ್ದೀನಿ. ಸೊಸೈಟಿಯಲ್ಲಿ ಭಯ ಪಟ್ಟರೆ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ ನೋಡಿದ್ದೀನಿ. ಸೊ ನಾನು ಲೈಫಲ್ಲಿ ಯಾವಾಗ ತುಂಬ ಅರ್ಲಿನೇ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೆ, ನಾನು ಯಾರಿಗೂ ಹೆದರಲ್ಲ, ನನ್ನ ಹೆದರ್ಸೋರು ಬಂದರೆ ನಾನು ಅವ್ರನ್ನ ಉಲ್ಟಾ ನಾನು ಹೆದರಿಸ್ತೀನಿ. ಚಿಕ್ಕ ವಯಸ್ಸಿಂದನೇ ನಾನೇ ನನ್ನ ಪ್ರೊಟೆಕ್ಟ್ ಮಾಡಿಕೊಂಡು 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 ಸಮ್ವೇರ್ ನಾನು ಒಂದು ಶೆಲ್ ಬಿಲ್ಡ್ ಮಾಡ್ಕೊಂಡ್ಬಿಟ್ಟೆ. ಆ ಶೆಲ್ ಇವಾಗ ನಿಮಗೆ ಅದು ಧೈರ್ಯ, ಬ್ರೇವರಿ, ಕರೇಜ್ ಅಂತೆಲ್ಲ ಕಾಣಿಸುತ್ತೆ. ಬಟ್ ಅದು ಆ್ಯಕ್ಚುಲಿ ಒಂದು ಸಣ್ಣ ಹುಡುಗಿ ಅವಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಬಿಲ್ಡ್ ಮಾಡಿದ ಒಂದು ಚಿಕ್ಕ ಸರ್ಕಲ್. ಆ ಸರ್ಕಲ್ ಈ ಥರ ಜನರಿಗೆ ಇವತ್ತು ಇನ್ಸ್ಪೈರ್ ಮಾಡ್ತಾಯಿದೆ. ಬಟ್ ಆ ಸರ್ಕಲ್ ಮಾಡೋದಕ್ಕೆ ಅವಳಿಗೆ ಎಷ್ಟು ಕಷ್ಟ ಆಯಿತು ಅಂತ ಬರೀ ಅವಳಿಗೆ ಮಾತ್ರ ಗೊತ್ತು.
ಜರ್ನಿ ಬಗ್ಗೆ ಹೇಳ್ತಾ ಇದ್ರಿ ನೀವು ನೋಡಿ, ಎಷ್ಟು ಸ್ಫೂರ್ತಿ ಇದೆ ನಿಮ್ಮ ಮಾತುಗಳಲ್ಲಿ. ಅಂದರೆ ಅದು ಶಿಲೆನೂ ಅಷ್ಟೇ, ಕೆತ್ತಿ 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 ಆದ ಬಳಿಕನೇ ಅದಕ್ಕೊಂದು ಒಂದು ಆಕೃತಿ ಬರೋದು, ಒಂದು ರೂಪ ಬರೋದು. ಸೊ ಹಾಗೆ ನಿಮಗೂ ಆಗಿದೆ ಅಂತ ಅನಿಸುತ್ತೆ. ಸೊ ನಮಗೀಗ ಸಂಯುಕ್ತ ಹೆಗ್ಡೆ ಗೊತ್ತು, ಸಂಯುಕ್ತ ಹೆಗ್ಡೆ ಹಾಕುವಂಥ ಪೋಸ್ಟ್ಗಳು ಗೊತ್ತು, ಸಂಯುಕ್ತ ಹೆಗ್ಡೆ ನಟಿಸಿರುವಂಥ ಸಿನಿಮಾಗಳ ಬಗ್ಗೆ ಗೊತ್ತು, ಅವ್ರ ಮುಂದೆ ಬರುವಂಥ ಪ್ರಾಜೆಕ್ಟ್ಗಳ ಬಗ್ಗೆ ಗೊತ್ತು. ಸೊ ನಿಮ್ಮ ಈಗ ನಾನು ಅಲ್ಲಲ್ಲಿ ನೋಡ್ತಿರ್ತೀನಿ, ಅಮ್ಮನ ಜೊತೆ ಕೆಲವು ಫೋಟೋಗಳನ್ನ ಶೇರ್ ಮಾಡ್ತಾ ಇರ್ತೀರಾ. ಅದ್ರ ಹೊರತುಪಡಿಸಿದ್ರೆ ಅಷ್ಟೊಂದು ಮಾಹಿತಿ ಇಲ್ಲ. ಈಗ ಸೆಲೆಬ್ರಿಟಿ ಅಂತ ಬಂದಾಗ ಅವ್ರ ಲೈಫ್ ಬಗ್ಗೆ ತಿಳ್ಕೊಬೇಕು, ಅವ್ರ ಅಪ್ಪನ ಬಗ್ಗೆ ತಿಳ್ಕೊಬೇಕು, ಅಮ್ಮನ ಬಗ್ಗೆ ತಿಳ್ಕೊಬೇಕು ಅನ್ನೋ ಒಂದು ಆಸೆ 100% ನಿಮ್ಮ ಫ್ಯಾನ್ಸ್ಗೆ, ನಿಮ್ಮ ಫಾಲೋವರ್ಸ್ಗೆ ಇದ್ದೇ ಇರುತ್ತೆ. ನಿಮ್ಮ ಫ್ಯಾಮಿಲಿಯ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳೋದಾದ್ರೆ, ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ನನ್ನ ತಂದೆ ತಾಯಿ ಅಂದರೆ ನನಗೆ ತುಂಬ ಇಷ್ಟ. I really love them. ಅವ್ರ ಕೈಯಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ಲೈಫ್ ನಮಗೆ ಅವ್ರಿಗೆ ರೂಪ್ಸೋಕ್ಕಾಗುತ್ತೋ ಅವ್ರು ಅಷ್ಟು ಚೆನ್ನಾಗಿ ನನ್ನ ಲೈಫ್ನ ರೂಪಿಸಿದ್ದಾರೆ. ನಂದು ಏನೇ ಆಸೆ ಇರಲಿ, ನಾನು ಏನೇ ಮಾಡ್ತೀನಿ ಅಂದ್ರೂ ಇಮೋಷ್ನಲಿ ಯಾವಾಗಲೂ, ಮೆಂಟಲಿ ಮತ್ತು ಇಮೋಷ್ನಲಿ ಯಾವಾಗಲೂ ಸಪೋರ್ಟಾಗಿ ನಿಂತಿದ್ದಾರೆ. ಯಾವತ್ತೂ ನನ್ನ ಯಾವುದೂ ಕಾರ್ಯಕ್ಕೆ ತಡೆ ಗೊಟ್ಟಿಲ್ಲ ನಮ್ಮಪ್ಪ ಅಮ್ಮ. ನಾನೊಂದು ಚಿಕ್ಕ ಸ್ಮಾಲರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬರೋ ಹುಡುಗಿ ನಾನು. ಲೈಫಲ್ಲಿ ನಾನು ಅಂದರೆ ಫ್ಯಾಮಿಲಿ ವೈಸ್ ನಾವು ಎಲ್ಲರೂ ಒಂದು ತುಂಬ ಕಷ್ಟ ನೋಡಿದ್ದೀವಿ. ನಾವು ಒಂದು 1 BHK ಚಿಕ್ಕ ಮನೆ, ಒಂದು 800 ಸ್ಕ್ವೇರ್ ಫೀಟ್ ಮನೆಯಲ್ಲಿ ನಾವು 4 ಜನ ಇದ್ದಿದ್ದು, ಪ್ಲಸ್ ಒಂದು ನಾಯಿ. ಅಲ್ಲಿಂದ ನಾವಿವಾಗ I live, ಇವಾಗ I just bought my own house. ನನ್ನದೇ ಅಪಾರ್ಟ್ಮೆಂಟ್ ನಾನು ತಗೊಂಡೆ. ನಮ್ಮ ಅಪ್ಪ ಅಮ್ಮ ಒಂದು 2 BHK ಒಂದು ಇಂಡಿಪೆಂಡೆಂಟ್ ಹೌಸಲ್ಲಿದ್ದಾರೆ. All of us are doing well. And ನನ್ನ ಹಿನ್ನೆಲೆಯಿಂದ ನಾವು ಇಲ್ಲಿವರೆಗೂ ಬಂದಿರೋದೇ ನನ್ನ ಲೈಫ್ ಜರ್ನಿ. ತುಂಬ ಗ್ರೇಟ್ಫುಲ್ ನಾನು. I've come from nothing. ನಾನು ಯಾವತ್ತೂ ಅದನ್ನು ಸೋಷಿಯಲ್ ಮೀಡಿಯಾ ಅಲ್ಲಿ ಅಥವಾ ಎಲ್ಲೂ ಪಬ್ಲಿಕಲ್ಲಿ, ಮೀಡಿಯಾ ಅಲ್ಲಿ ಎಲ್ಲೂ ಹೇಳ್ಕೊಳ್ಳಲ್ಲ. ಯಾಕಂದರೆ ನನಗೆ ಸಿಂಪತಿ ಬೇಡ ಯಾರ್ದು. ನನಗೆ ನನ್ನ ಬೆಳವಣಿಗೆ ನನ್ನ ಟ್ಯಾಲೆಂಟಿಂದ ಆಗಬೇಕು. ನಾನು ಏನು ಕಲ್ತಿದ್ದೀನಿ ಲೈಫಲ್ಲಿ ಅದನ್ನು ಜನ ನೋಡಬೇಕು. ನಾನು ಏನು ಕೊಡೋಕ್ಕಾಗುತ್ತೆ ಒಂದು ಸಿನಿಮಾಗೆ ಅಥವಾ ಒಂದು ಶೋಗೆ ಅಥವಾ ಒಂದು ಪ್ರಾಜೆಕ್ಟ್ಗೆ ನನ್ನ ಇನ್ವಾಲ್ವ್ಮೆಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ನನ್ನ ಜನ ಜಡ್ಜ್ ಮಾಡಲಿ ಅಂತ I always been like this. And yeah, I am very grateful. ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ, ನಮ್ಮ ಅಪ್ಪ ಅಮ್ಮ is amazing, but ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ನನ್ನ ಲೈಫಲ್ಲಿ. ಒಂದು ಒಳ್ಳೆ ಲೈಫ್ ಇದು ರೂಪಿಸಬೇಕು ನನ್ನ ಮಕ್ಕಳಿಗೆ ಅಂತ ತುಂಬ ಕಷ್ಟಪಟ್ಟಿದ್ದಾರೆ. ಅದಕ್ಕೆ I'm very very grateful.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.